ದೇವರ ಪೂಜೆಯಲ್ಲಿ ಹೆಂಗಸರು ತೆಂಗಿನಕಾಯಿ ಯಾಕೆ ಒಡಿಬಾರ್ದು? ಇಲ್ಲಿದೆ ನೋಡಿ ಪೂರ್ತಿ ವಿಚಾರ. ಧರ್ಮ ಗ್ರಂಥಗಳಲ್ಲಿ ಮಹಿಳೆಯರು ಕೆಲವು ಕೆಲಸಗಳನ್ನ ಮಾಡಬಾರ್ದು. ಅವುಗಳಲ್ಲಿ ಒಂದು ತೆಂಗಿನಕಾಯಿ ಒಡೆಯೋದು. ಇದು ಮಹಿಳೆಯರಿಗೆ ನಿಷೇಧಿಸಲಾಗಿದೆ. ಇದಕ್ಕೆ ಕಾರಣ ಏನ್ ಗೊತ್ತಾ? ಜ್ಯೋತಿಷ್ಯ ಪ್ರಕಾರ ಮತ್ತು ಧರ್ಮ ಗ್ರಂಥಗಳಲ್ಲಿ ಮಹಿಳೆಯರು ಕೆಲವು ಕೆಲಸಗಳನ್ನ ಮಾಡೋದನ್ನ ನಿಷೇಧಿಸಲಾಗಿದೆ. ಅವುಗಳಲ್ಲಿ ಒಂದು ತೆಂಗಿನಕಾಯಿ ಒಡೆಯೋದು. ಇದು ಮಹಿಳೆಯರು ಮಾಡುವ ಕಾರ್ಯವಲ್ಲ. ಇದಕ್ಕೆ ಕಾರಣ ಏನು? ಇನ್ನು ತೆಂಗಿನಕಾಯಿ ದಕ್ಷಿಣ ಭಾರತದ ಬಹುತೇಕ ಆಹಾರದಲ್ಲಿ ನಿತ್ಯ ಬಳಕೆಯಾಗುತ್ತದೆ. ತೆಂಗು ಮತ್ತೆ ಹಿಂಗು ಇದ್ದರೆ ಮಂಗ ಸಹ ಚೆನ್ನಾಗಿ ಅಡುಗೆ ಮಾಡಬಲ್ಲದು ಅನ್ನುವಂತಹ ಗಾದೆ ಮಾತು ಇದೆ. ಈ ತೆಂಗಿನಕಾಯಿಯನ್ನ ಅಡುಗೆಗೆ ಮಾತ್ರವಲ್ಲದೆ ಧಾರ್ಮಿಕ ಚಟುವಟಿಕೆಗಳಿಗೂ ಬಳಸಲಾಗುತ್ತೆ. ಪೂಜೆಗಳಲ್ಲಿ ದೇವರಿಗೆ ತೆಂಗಿನಕಾಯಿಯನ್ನ ಅರ್ಪಿಸಲಾಗುತ್ತದೆ. ತೆಂಗಿನಕಾಯಿಯನ್ನ ಮಹಿಳೆಯರು ಒಡಿಬಾರ್ದು ಅಂತ ಅನ್ಲಾಗತ್ತೆ. ಇದಕ್ಕೆ ಒಂದು ಕಾರಣ ಕೂಡ ಇದೆ. ಪ್ರತಿಯೊಂದು ಶುಭ ಕಾರ್ಯದಲ್ಲೂ ತೆಂಗಿನಕಾಯಿಗೆ ವಿಶೇಷವಾದ ಮಹತ್ವವಿದೆ. ತೆಂಗಿನಕಾಯಿಯನ್ನ ಬಹಳ ಪವಿತ್ರವೆಂದು ಪರಿಗಣಿಸಲಾಗಿದೆ. ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರನ ತೆಂಗಿನಕಾಯಿಯಲ್ಲಿ ತ್ರಿದೇವನ ವಾಸಸ್ಥಾನವೆಂದು ಪರಿಗಣಿಸಲಾಗಿದೆ. ತೆಂಗಿನಕಾಯಿಯಲ್ಲಿರುವ ಮೂರು ಕಣ್ಣುಗಳು ಶಿವನ ತ್ರಿನೇತ್ರದ ರೂಪವೆಂದು ಹೇಳಲಾಗತ್ತೆ. ಧರ್ಮ ಗ್ರಂಥಗಳಲ್ಲಿ ತೆಂಗಿನಕಾಯಿಗಳನ್ನ ಒಡೆಯುವುದನ್ನ ಒಂದು ರೀತಿಯ ತ್ಯಾಗದ ಸಂಕೇತವೆಂದು ಪರಿಗಣಿಸಲಾಗಿದೆ. ಮಹಿಳೆಯರು ಅದನ್ನ ಒಡೆಯದಿರುವುದು ಹಿಂದಿನ ನಂಬಿಕೆಯಾದರೆ, ತೆಂಗಿನಕಾಯಿ ಒಂದು ಬೀಜ ಮತ್ತು ಮಹಿಳೆ ಬೀಜದ ರೂಪದಲ್ಲಿ ಮಗುವಿಗೆ ಜನ್ಮ ನೀಡ್ತಾಳೆ. ಮಹಿಳೆ ತೆಂಗಿನಕಾಯಿಯನ್ನ ಒಡೆದ್ರೆ ಅದು ಗರ್ಭಾಶಯದ ಮೇಲೆ ನಕಾರಾತ್ಮಕ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಲಾಗತ್ತೆ. ವಿಷ್ಣು ಮತ್ತು ಲಕ್ಷ್ಮೀ ದೇವಿ ತೆಂಗಿನಕಾಯಿಗಳನ್ನ ಹಣ್ಣಾಗಿ ಭೂಮಿಗೆ ಕಳುಹಿಸಿದರು. ತಾಯಿ ಲಕ್ಷ್ಮಿಗೆ ಮಾತ್ರ ಅದರ ಮೇಲೆ ಹಕ್ಕಿದೆ. ಅದಕ್ಕಾಗಿಯೇ ಮಹಿಳೆಯರು ತೆಂಗಿನಕಾಯಿ ಒಡೆಯುವುದನ್ನ ನಿಷೇಧಿಸಲಾಗಿದೆ. ಇನ್ನು ಪ್ರತಿಯೊಂದು ಶುಭ ಕಾರ್ಯದಲ್ಲೂ ತೆಂಗಿನಕಾಯಿ ಒಡೆಯುವುದರ ಹಿಂದೆ ಒಂದು ನಂಬಿಕೆ ಇದೆ. ಅದು ಒಡೆದಾಗ ತೆಂಗಿನಕಾಯಿಯಲ್ಲಿರುವ ಪವಿತ್ರ ನೀರು ಸುತ್ತಲೂ ಬೀಳುತ್ತದೆ. ಇದು ಎಲ್ಲ ನಕಾರಾತ್ಮಕತೆಯನ್ನ ತೆಗೆದು ಹಾಕುತ್ತದೆ. ಇದರ ನೀರನ್ನ ಬಹಳ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ತೆಂಗಿನಕಾಯಿಗೆ ವಿಶೇಷವಾದ ಮಹತ್ವವಿದ್ದು ಇದನ್ನ ತಾಯಿ ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತೆ. ಒಂದೇ ತೆಂಗಿನಕಾಯಿಯನ್ನ ಹೊಂದಿರುವ ವ್ಯಕ್ತಿಯು ತನ್ನ ಜೀವನದಲ್ಲಿ ಎಂದಿಗೂ ಹಣದ ಕೊರತೆಯನ್ನ ಹೊಂದಿರುವುದಿಲ್ಲ ಅಂತ ಹೇಳಲಾಗಿದೆ. ವಿಷ್ಣು ಮತ್ತು ತಾಯಿ ಲಕ್ಷ್ಮಿ ತೆಂಗಿನ ಮರಗಳು ಮತ್ತು ಕಾಮಧೇನುವನ್ನ ಭೂಮಿಗೆ ತಂದರು ಅಂತ ನಂಬಲಾಗಿದೆ. ದೇವರಿಗೆ ತೆಂಗಿನಕಾಯಿಯನ್ನ ಅರ್ಪಿಸುವುದರಿಂದ ದುಃಖ ಮತ್ತು ನೋವು ನಾಶವಾಗುತ್ತದೆ ಅಂತ ಹೇಳಲಾಗುತ್ತೆ. ಪೂಜೆಯಲ್ಲಿ ಗಣೇಶನ ಸಂಕೇತವೆಂದು ಪರಿಗಣಿಸಿ ಕಲಶದ ಮೇಲೆ ತೆಂಗಿನಕಾಯಿಯನ್ನ ಇರಿಸಲಾಗುತ್ತೆ. ಗಣೇಶನ ಪೂಜೆ ಇಲ್ಲದೆ ಯಾವುದೇ ಕೆಲಸ ಪೂರ್ಣಗೊಳ್ಳುವುದಿಲ್ಲ ಅಲ್ವಾ?